ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಮಸಾಲೆ ಉಪ್ಪಿಟ್ಟನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ಸಿ ರವೆಯಲ್ಲಿ. ಬನ್ನಿ ವಿಡಿಯೋ ನೋಡೋಣ. ಮಸಾಲೆ ಉಪ್ಪಿಟ್ಟು ಮಾಡೋದಕ್ಕೆ ಫಸ್ಟು ಪಾನ್ ಇಟ್ಕೊಳ್ಳೋಣ. 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಮಸಾಲೆ ಉಪ್ಪಿಟ್ಟು ಮಾಡೋದಕ್ಕೆ ನಾನು ಒಂದು ಬಟ್ಲ ರವೆ ತಗೊಂಡಿದ್ದೀನಿ. ಚೆನ್ನಾಗಿ ಕೆಂಪಗಾಗಂಗೆ ಹುರ್ಕೊಳ್ಬೇಕು. ರವೆ ಈ ಥರ ಕೆಂಪಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಈ ಥರ ಬಿಡಿ ಬಿಡಿ ಆಗೋ ಥರ ಬನ್ಸಿ ರವೆನ ಹುರ್ಕೊಂಡು ಈಗ ಒಗ್ಗರಣೆ ಮಾಡೋಣ. ಸಾಸಿವೆ ಹಾಕ್ಕೊಂಡು ಸಾಸಿವೆ ಪಟ ಪಟ ಅಂದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಟೊಮೊಟೊ ಹಾಕೊಳ್ಳೋಣ. ಇದು ಏನು ಸ್ಪೆಷಲ್ ಅಂದರೆ ಈ ಥರ ಹಸಿಮೆಣಸಿನ್ಕಾಯಿನ, ಇದೆ 3 ಹಸಿಮೆಣಸಿನ್ಕಾಯಿನಿ, ಸ್ವಲ್ಪ ಕಾಯಿ ಶುಂಠಿನೂ ರುಬ್ಕೋಬೇಕು. ಮತ್ತು ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಹಾಕಿ ಈ ಥರ ದರಿ ದರಿ ರುಬ್ಕೋಬೇಕು. ನೀರು ಹಾಕ್ದೇ ದರಿ ದರಿ ರುಬ್ಕೊಂಡ್ರೆ ಯಾಕೆಂದರೆ ಅದು ಸ್ಮೆಲ್ಲು ಇರುತ್ತೆ, ಅದಕ್ಕೋಸ್ಕರ ಕರ್ಬೇವು ಸೊಪ್ಪು ಲಾಸ್ಟಿಗೆ ಹಾಕೋಬೇಕು. ಈ ಮಸಾಲಾನ ಹಾಕೋಬೇಕು, ರುಬ್ಬಿಟ್ಕೊಂಡ್ರೆ ಮಸಾಲಾನ. ಅದಕ್ಕೆ ಯಾವುದೇ ಥರ ನೀರು ಹಾಕಬಾರ್ದು, ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ತರಕಾರಿ ಬೇಯಿಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಬಟಾಣಿ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ. ನಮ್ಮ ತರಕಾರಿ ಎಷ್ಟಿರುತ್ತೋ ಎಷ್ಟಾದರೂ ಹಾಕೋಬೋದು, ನಮಗೆ ಎಷ್ಟಿರುತ್ತೋ ಅಷ್ಟು ಹಾಕೋಬೋದು. ನಾನು ಇಷ್ಟು ಪ್ರಮಾಣದಲ್ಲಿ ಬೇಯಿಸಿದ್ದೀನಿ, ಅದು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆವಾಗಲೇ ಒಂದು ಚಿಟಿಕೆ ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪ್ಪು ಹಾಕೊಳ್ಳೋಣ. ನಾವು ರವೆ ಯಾವ ಯಾವ ಪಾತ್ರೆಯಲ್ಲಿ ತಗೊಂಡಿರ್ತೀವೋ ಅಳತೆಗೆ ಆ ಕಪ್ಪಲ್ಲೇ ಮೂರರಷ್ಟು ಹಾಕ್ಬೇಕು ನೀರು. ಮೂರು ಪಟ್ಟು ಹಾಕಿದ್ರೆ ಸ್ಮೂತಾಗಿರುತ್ತೆ. ಎರಡು ಪಟ್ಟು ಹಾಕಿದ್ರೆ ಸ್ವಲ್ಪ ನಮಗೆ ಉಪ್ಪಿಟ್ಟು ಹಾರ್ಡಾಗಿ ಬೇಕು ಅಂದರೆ, ಗಟ್ಟಿಗೆ ಬೇಕು ಹಾರ್ಡಾಗಿ ಬೇಕು ಅಂದರೆ ಡಬಲ್ ಹಾಕೊಂಡ್ರೆ ನಡೆಯುತ್ತೆ. ನಮಗೆ ಸಾಫ್ಟಾಗಿ ಬೇಕು ಅಂದರೆ ಮೂರು ಪಟ್ಟು ಹಾಕಿದ್ರೆ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ನೀರು ಕಾಯಿಸ್ಕೊಂಡು ಇದು ಕುದಿ ಬಂದಮೇಲೆ ಮುಚ್ಚಿಡೋಣ. ರವೆ ಹಾಕ್ಕೋಬೇಕು. ಈಗ 5 ಮಿನಿಟ್ಸಿಗೆ ಕುದ್ದಿರುತ್ತೆ, ಚೆನ್ನಾಗೆಲ್ಲ ಕುದ್ಕೊಂಡಿರುತ್ತೆ, ತರಕಾರಿ ಎಲ್ಲ ಬೆಂದಿರುತ್ತೆ. ಈಗ ರವೆ ಹಾಕ್ಕೋಬೇಕು. ರವೆನ ನಿಧಾನಕ್ಕೆ ಹಾಕಬೇಕು. ಸಣ್ಣ ರವೆ ಇದ್ರೆ ಗಂಟು ಬೀಳುತ್ತೆ, ದಪ್ಪ ರವೆ ಅಲ್ವಾ, ಏನು ಗಂಟು ಬೀಳಲ್ಲ. ಉರಿನ ಲೋ ಫ್ಲೇಮಲ್ಲಿ ಇಟ್ಟರೆ ನಡೆಯುತ್ತೆ. ಇವಾಗ ರವೆ ಹಾಕಿದ್ಮೇಲೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅಷ್ಟಕ್ಕೂ ಗಟ್ಟಿಗೆ ಕಾಣ್ತದೆ, ಗಟ್ಟಿ ಆಯಿತು. ಎಲ್ಲ ತುಂಬ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಆ ಟೈಮಲ್ಲಿ ಸ್ಟವ್ ಆಫ್ ಮಾಡ್ಕೊಂಬಿಡೋಣ, ಎಲ್ಲ ಬೆಂದಿದೆ. ಆ ಟೈಮಲ್ಲಿ ಈಗ ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಗೆ ಹಿಂಡ್ಕೊಂಬಿಡೋಣ ಬಿಸಿಗೆ. ಈ ಥರ ಚೆನ್ನಾಗಾಗಿದೆ ಮಸಾಲೆ ಉಪ್ಪಿಟ್ಟು. ವೀಕ್ಷಕರೇ, ಮಸಾಲೆ ಉಪ್ಪಿಟ್ಟು ಹೇಗೆ ಮಾಡೋದಂತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬೆಲ್ ಪ್ರೆಸ್ ಮಾಡಿ. ಧನ್ಯವಾದಗಳು.